ಒಂಥರ ಅದೇ ಸರ್, ನಾನು ಅದಕ್ಕೆ ಒಂದು ಹಾಗೆ ಹತ್ಕೊಂಡೇ ಕಾಣಿಸ್ತಾ ಇದ್ರೆ ಹತ್ತು ಅಳ್ತಾನೇ ಇರ್ತೀನಿ ನಾನು ಅಂದ್ಬಿಟ್ಟು ಈಗ ನಕ್ಕೊಂಡು ಫುಲ್ಲು ಬಂದಿದ್ದೀನಿ. ಆ್ಯಂಡ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಇದರಲ್ಲೂ, ಅಂದರೆ ಆ ಸಾಂಗ್ ಆಗಿರ್ಬೋದು ಅಥವಾ ಆ ಡೈಲಾಗ್ಸ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಸೊ ನೋಡಿ ಸರ್, ಬಂದು ಬೇರೆ ಥರದ್ದೇ ಕಾಣಿಸ್ಕೊತೆ. ಇಲ್ಲ, ನನಗೆ ಹರೀಶ್ ಇವರು ಶ್ರೀಕಾಂತ್ ಸರ್ ಎಲ್ಲ ಮುಂಚೆನೇ ಸ್ಕ್ರಿಪ್ಟ್ ನರೇಟ್ ಮಾಡಿದಾಗಲೇ ನನಗೆ ತುಂಬ ಇಷ್ಟ ಆಯಿತು. ನಾನು ಸಾಕ್ಷಿ ಅನ್ನೋ ಪಾತ್ರ, ಅಂದರೆ ಡಾಕ್ಟರ್, ಒಂದು ಡಾಕ್ಟರ್ ಪಾತ್ರ ಮಾಡ್ತಾ ಇದ್ದೀನಿ. ಆ್ಯಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಜೊತೆ ಆಗಿರ್ಬೋದು, ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್. ಅಂದರೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಯ್ಯೋ ನಮ್ಮದು ಎಕ್ಸ್ಟ್ರಾಡಿನರಿ, ನಮ್ದು ಈ ಥರ ಟ್ವಿಸ್ಟಿಂಗ್ ಇರುತ್ತೆ, ಆ ಥರ ಏನೂ ಇಲ್ಲ. ಏನು ಸ್ಟೋರಿ ಇದೆ ಅದನ್ನು ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಸೊ ನಾವು ಈ ಥರ ಟ್ವಿಸ್ಟ್ ಬರುತ್ತೆ, ಆ ಥರ ಟ್ವಿಸ್ಟ್ ಬರುತ್ತೆ, ಈ ಥರ ಸೀಕ್ವೆನ್ಸ್ ಇದೆ ಅನ್ನೋದಕ್ಕಿಂತ ಒಂದು ಫೀಲ್ ಗುಡ್ ಫಿಲ್ಮು. ಎಲ್ಲರೂ ಅಂದರೆ ಈಗ ಎಲ್ಲರೂ ಫ್ಯಾಮಿಲಿ ಎಂಟರ್ಟೈನರ್ನ ತುಂಬ ನೋಡ್ತಿದ್ದಾರೆ ಆಡಿಯನ್ಸು, ಅಂದರೆ ಅವರು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇದು ಪಕ್ಕಾ ನಾನು ಹೇಳ್ತೀನಿ, ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರು. ಮತ್ತು ಥಿಯೇಟ್ರಿಂದ ವಾಪಸ್ಸು ಮನೆಗೆ ಬರಬೇಕಾದ್ರೆ ಒಂಚೂರಾದರೂ ಒಂದು ಸ್ವಲ್ಪ ಒಂದು ಆ ಎಮೋಷ್ನಲ್ ಇದನ್ನು ಟೇಕ್ ಅವೇ ಮಾಡ್ತಾರೆ ಆಡಿಯನ್ಸ್, ಅದಂತೂ ಪಕ್ಕ. ಅಯ್ಯೋ, ನಮ್ಮ ಡೈರೆಕ್ಟರ್ ಮಾಡ್ಸಿದ್ದಾರೆ ಸರ್. ಸೊ ಹಾಂ, ಯಾಕೆ ಸರ್, ಮನುಷ್ಯರೇ ಅಲ್ವಾ ಡಾಕ್ಟ್ರು? ಇಲ್ಲ ಇಲ್ಲ ಸರ್, ನಮಗೆ ನಾ ಟ್ರೈನಿ ಅಲ್ವಾ ಸರ್, ಅಷ್ಟೆಲ್ಲ ತುಂಬ ನಾನು ಫೋಕಸ್ಡಾಗಿ ಏನಿಲ್ಲ, ಆರಾಮಾಗಿ ಟೈಮ್ ಸಿಕ್ಕಿದೆ ಆ್ಯಂಡ್ ಡೈರೆಕ್ಟ್ರು ಟೈಮ್ ಮಾಡಿಕೊಟ್ಟಿದ್ದಾರೆ, ಲವ್ ಮಾಡ್ತಿದ್ದೀನಿ. ಕನ್ನಡದಲ್ಲಿ 7ನೇ ಸಿನಿಮಾ ಸರ್, ಅಂದರೆ ಇನ್ನೂ ಒಂದು 3-4 ರಿಲೀಸಿಗೆ ರೆಡಿ ಇದೆ. ಸೊ ಸರ್, ನನಗೆ ತೃಪ್ತಿ ಆಗಂಥದ್ದು ಬಂದಿಲ್ಲ ಸರ್. ಅಂದರೆ ನನಗೆ ಆದಂಥ ಈಗ ಕೆಲವರೆಲ್ಲ ಹೇಳ್ತಾರೆ, ಅದೇ ನನ್ನ ಜರ್ನಲಿಸ್ಟ್ಗಳೇ ಹೇಳ್ತಾರೆ, ಮೇಡಮ್ ನಿಮ್ಮದು ದಿಯಾ ಸಕ್ಕದಾಗಾಯಿತು, ಎಲ್ಲಿ ನೋಡಿದ್ರು ಯಾರು ನೋಡಿದ್ರು ಸೂಪರ್ ಆ್ಯಕ್ಟರು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಸಿನಿಮಾಗಳು ನೀವು ಲಿಮಿಟೆಡ್ ಆಗೇ ಮಾಡ್ತಾ ಇರ. ಎಸ್, ಒಂದು I been choosy, ಸ್ವಲ್ಪ ಚೂಸಿಯಾಗೇ ಹೋಗ್ತಾ ಇದ್ದೀನಿ. ಬಟ್ ನನಗೇನಂದರೆ ನನಗೆ ತುಂಬ ಇಷ್ಟ ಇರೋ ಡೈರೆಕ್ಟರ್ಸ್ ಮತ್ತು ಸೆನ್ಸಿಬಲ್ ಡೈರೆಕ್ಟರ್ಸ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಇಷ್ಟ. ಆ್ಯಂಡ್ ಅಥವಾ ಹೊಸಬ್ರು ಬಂದು ಕ್ರಿಯೇಟಿವ್ ಆಗಿ ಏನಾದ್ರು ಹೇಳಿದ್ರು ತುಂಬಾ ಅಂದರೆ ಅವ್ರಿಗೆ ಏನು ಬೇಕೋ ಅದು ಸಪೋರ್ಟ್ ಮಾಡಿ ನಾನು ಮಾಡ್ತೀನಿ. ಬಟ್ ಮೇ ಬಿ ಸ್ಕ್ರಿಪ್ಟ್ಗಳು ಮುಂಚೆಕ್ಕಿಂತ ಈ ಒಂದು ವರ್ಷದಿಂದ ಸ್ವಲ್ಪ ಕಮ್ಮಿ ಆಗಿದೆ ಕನ್ನಡದಲ್ಲಿ. ಅಷ್ಟು ಸ್ಕ್ರಿಪ್ಟ್ಸ್ ನನಗೆ ಬರ್ತಾ ಇಲ್ಲ, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ. ಅಪ್ರೋಚ್ ಮಾಡ್ತಾ ಇದ್ದಾರೆ ಒಂದು ಎರಡು. ಈಗ ಸರ್, ಮುಂಚೆ ಎಲ್ಲ ಒಂದು ಲಾಸ್ಟ್ ಇಯರ್ ಎಲ್ಲ ನನಗೆ ವಾರಕ್ಕೆ 2 ಸ್ಕ್ರಿಪ್ಟು ಅಥವಾ ತಿಂಗಳಿಗೆ 3 ಸ್ಕ್ರಿಪ್ಟು ನಾನು ಕೇಳ್ತಾ ಇದ್ದೆ. ಬಟ್ ಇವಾಗ ಏನಾಗ್ತಾ ಇದೆ ಪ್ರೆಸೆಂಟ್ ಇದರಲ್ಲಿ, ಆ ಸ್ಕ್ರಿಪ್ಟ್ ಕೇಳೋದು ಕಮ್ಮಿ ಆಗಿದೆ. ಅಂದರೆ ಅಪ್ರೋಚ್ ಮಾಡೋದೂ ಕಮ್ಮಿ ಆಗಿದೆ. ಮತ್ತು ಗೊತ್ತಿಲ್ಲ ಏನು ಆಗ್ತಾ ಇದೆ ಅಂತ ನನಗೂ ಕನ್ಫ್ಯೂಷನ್ ಇದೆ, ಯಾಕೆ ಹಿಂಗೆ. ನನ್ನೊಬ್ಳಿಗೆ ಅಲ್ಲ, ಎಲ್ಲ ಆ್ಯಕ್ಟರ್ಸ್ಗೂ ಎಲ್ಲ ಆ್ಯಕ್ಟ್ರೆಸಸ್ಗೂ ಇದು ಆಗ್ತಾ ಇದೆ ಅಂತ ಹೇಳ್ತೀನಿ. <laughs> ಅದು ಫೀಲ್ ಇದೆ ಆ್ಯಕ್ಚುಲಿ. ನಮ್ಮ ಮನೆ ನಮ್ಮ kannada ಆ್ಯಕ್ಚುಲಿ ಇರಬೇಕು. ಇವಾಗ ಬ್ರೆಡ್ ಆ್ಯಂಡ್ ಬಟರ್ ಅಲ್ವಾ ಸರ್, ನಂಗೆ ಇದು ಬಿಟ್ಟು ಇನ್ನೇನು ಗೊತ್ತಿಲ್ಲ. ಸೊ ಏನಾರ ಬೇರೆ ಗೊತ್ತಿದ್ರೆ ಓಕೆ ಅಪ್ಪ ವೆಯ್ಟ್ ಮಾಡೋಣ, ಇಲ್ಲೇ ಮಾಡೋಣ ಅಂತ ಮಾಡ್ಬೋದಾಗಿತ್ತು. ಇವಾಗ ಹೊರಗಡೆನೂ ಸ್ವಲ್ಪ ಮಾರ್ಕೆಟ್ ಇದು ಮಾಡ್ಕೊಳ, ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂತ ಡೂಯಿಂಗ್ it. But Kannada ಅನ್ನೋದನ್ನ ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನೇ ಸರ್ ನಾನು ಹೇಳಿದ್ದು, ಅನ್ನ ಅಲ್ವಾ, ಅನ್ನ ಬ್ರೆಡ್ ಆ್ಯಂಡ್ ಬಟರ್ ಅಲ್ವಾ ಸರ್, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಮನೆಯಲ್ಲಿ. ಎಲ್ಲಿ ಆಪರ್ಚುನಿಟಿ ಸಿಗುತ್ತೆ ಅಲ್ಲಿ ಹೋಗ್ಬಿಟ್ಟು ಮಾಡ್ಬಿಟ್ಟು ವಾಪಸ್ ಬರೋದು ಅಷ್ಟೇ ಸರ್. ಸರ್ ನಿಜ ಸರ್, ಒಳ್ಳೆ ಸ್ಕ್ರಿಪ್ಟ್ ಇದ್ರೆ ಹೇಳಿ. <laughs> Okay sir, thank you so much.
Okay.